ಪೂಜೆ ಮಾಡುವೆನು ಈಶನಿಗೆ, ಭಕ್ತಿಯಿಂದಲಿ ಶ್ರೀ ಶಂಕರಗೆ, ಭಕ್ತಿಯಿಂದಲಿ ಶ್ರೀ ಶಂಕರಗೆ. ತ್ರಿಜಗದೊಡೆಯನಿಗೆ ತ್ರಿಶೂಲಧಾರಿಗೆ, ಡಮರುಗ ಧರಿಸಿದ ಈಶನಿಗೆ, ಡಮರುಗ ಧರಿಸಿದ ಈಶನಿಗೆ. ಪೂಜೆ ಮಾಡುವೆನು ಈಶನಿಗೆ, ಭಕ್ತಿಯಿಂದಲಿ ಶ್ರೀ ಶಂಕರಗೆ, ಭಕ್ತಿಯಿಂದಲಿ ಶ್ರೀ ಶಂಕರಗೆ. ದೇವಾ ಮೂರು ಕಣ್ಣು ನಿನಗೆ ಹಣೆಯೊಳಿರೆ, ನಾ ಬಣ್ಣಿಸಲಿ ನಿನ್ನನ್ನು, ನಾಯೇ ನಾ ಬಣ್ಣಿಸಲಿ ನಿನ್ನನ್ನು. ಪೂಜೆ ಮಾಡುವೆನು ಈಶನಿಗೆ, ಭಕ್ತಿಯಿಂದಲಿ ಶ್ರೀ ಶಂಕರಗೆ, ಭಕ್ತಿಯಿಂದಲಿ ಶ್ರೀ ಶಂಕರಗೆ. ಕೈಲಾಸದಲ್ಲೇ ವಾಸ, ಭೂಲೋಕದಲ್ಲೇ ಈಶ, ಗೋಕರ್ಣದಲ್ಲೇ ನಿನ್ನ ಪುರವಾಸ, ಗೋಕರ್ಣದಲ್ಲೇ ನಿನ್ನ ಪುರವಾಸ. ಪೂಜೆ ಮಾಡುವೆನು ಈಶನಿಗೆ, ಭಕ್ತಿಯಿಂದಲಿ ಶ್ರೀ ಶಂಕರಗೆ, ಭಕ್ತಿಯಿಂದಲಿ ಶ್ರೀ ಶಂಕರಗೆ.